ದಿನ ನಮ್ಮ ಮಹಾಬೋಧಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿವಿಧೋದ್ದೇಶ ಸಹಕಾರ ಸಂಘದ ಚುನಾವಣೆಯಲ್ಲಿ ನಡೀತು. ಇವತ್ತು ಅಧ್ಯಕ್ಷರು, ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಸ್ಪರ್ಧಿಸಿ ವಿಜಯಿಗಳಾಗಿದ್ದೀವಿ. ಈ ಒಂದು ಚುನಾವಣೆಗೆ ನಮ್ಮ ಸಂಘದ ನಿರ್ದೇಶಕರುಗಳಾದಂತ ಹಿರಿಯರಾದಂತ ಪುಟ್ಟಮಾದಯ್ಯವರು, ಹಾಗೆ ರಾಧಾ ಶಿವಣ್ಣ ಅವರು, ಮತ್ತೆ ನಮ್ಮ ನಾಗರಾಜ್ ಅವರು, ಹಳೇಬೀಡ್ ನಾಗರಾಜ್ ಅವರು, ನಮ್ಮ ಉಪಾಧ್ಯಕ್ಷರಾದಂತ ಶಿವಯ್ಯನವರು, ಹಾಗೂ ನಿರ್ದೇಶಕರಾದಂತ ದಯಾನಂದ್ ಅವರು, ಮಾದೇಸ್ವಾಮಿ ಅವರು, ಹಾಗೂ ಕೊಳಗಟ್ಟ ನಾಗರಾಜ್ ಅವರು, ಹಾಗೂ ಇನ್ನೂ ಅನೇಕ ಎಲ್ಲ ಎಲ್ಲರೂ ಬೆಂಬಲದಿಂದ, ಅವರ ಪ್ರೋತ್ಸಾಹದಿಂದ ಇವತ್ತು ಏನು ಅಧ್ಯಕ್ಷರಾಗಿದ್ದೀವೋ ಆ ಒಂದು ಅಧ್ಯಕ್ಷ ಹುದ್ದೆಯನ್ನ ಬಹಳ ಜವಾಬ್ದಾರಿಯುತವಾಗಿ ಏನು ಈ ಸಂಘದ ಅಭಿವೃದ್ಧಿಗೆ ಹಗಲಿರುಳು ಶ್ರಮಿಸ್ತಾ ಈ ಸಂಘವನ್ನ ಏನು ಬಹಳ ಸಂಕುಚಿತವಾಗಿತ್ತು ಇದು ಈ ಸಂಘ. ಅಂದ್ರೆ ಹುಣಸೂರು ತಾಲೂಕಿನಲ್ಲಿ ಕೆಲವ್ರಿಗೆ ಮಾತ್ರ ಈ ಸಂಘ ಇತ್ತು ಅಂತ ಗೊತ್ತಾಯ್ತು. ಆದ್ರೆ ಕೆಲವರು ನಮ್ಮ ಏನ ಅಭಿಮಾನಿಗಳಿದಾರ, ಅವರ ಅಭಿಮಾನಿಗಳ ಏನು ಕುಚೋದ್ಯೆಯಿಂದ ಏನು ನಮ್ಮ ಹಿತೈಷಿಗಳಲ್ಲ, ಈ ಬೆನ್ನಿಂದೆ ಮಾತಾಡುವಂತ ಹಿತೈಷಿಗಳಿಂದ ಹುಣಸೂರು ತಾಲೂಕಿಗೆ ಈ ಒಂದು ಸಂಘ ಇರೋದು ಚಿರಪರಿಚಿತ ಆಯ್ತು. ಆ ಎಲ್ಲ ಸೊಸೈಟಿ ಚಿರಪರಿಚಿತ ಆಗಿದೆ. ಅವ್ರನ್ನೆಲ್ಲರನ್ನೂ ನಾವು ವಿಶ್ವಾಸಕ್ಕೆ ತಗೊಂಡು ಬಹಳ ವ್ಯವಸ್ಥಿತವಾಗಿ ಈ ಒಂದು ಸಂಘದ ಅಭಿವೃದ್ಧಿಗೆ ಅವಿರತವಾಗಿ ಶ್ರಮಿಸ್ತೀವಿ. ಹಾಗೆ ಏನು ನಮ್ಮ ಈ ಹಿಂದೆ ಈ ಚುನಾವಣೆ ಹದಿಮೂರನೇ ತಾರೀಕು ನಡಿಬೇಕಾಗಿತ್ತು. ಹದಿಮೂರನೇ ತಾರೀಕು ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆಯನ್ನ ಘೋಷಣೆ ಆಗಿತ್ತು. ದುರಂತ ಏನು ಅಂತ ಹೇಳಿದ್ರೆ, ಅಧಿಕಾರಿಗಳ ರಾಜಕಾರಣದಿಂದ ಅವತ್ತು ನಡಿಬೇಕಾದಂತ ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆಗೆ ರಿಟರ್ನಿಂಗ್ ಆಫೀಸರ್ ರಾಜಣ್ಣ ಅವರು ಗೈರು ಹಾಜರಾಗಿ ಅವತ್ತು ಪ್ರಜಾಪ್ರಭುತ್ವದ ಕಗ್ಗೊಲೆಯನ್ನ ಮಾಡಿದ್ರು. ಸಾಂವಿಧಾನಿಕ ವಿರೋಧಿ ನಡೆಯನ್ನ ಅನುಸರಿಸಿದರೆ. ಒಬ್ಬ ಸರ್ಕಾರಿ ನೌಕರರು ತಮ್ಮ ಕರ್ತವ್ಯವನ್ನ ನಿರ್ವಹಿಸುವಂತ ಕಾಲದಲ್ಲಿ ಕಾಣೆಯಾಗಿ ಚುನಾವಣೆಯ ಒಂದು ನಿಯಮಗಳನ್ನ ಗಾಳಿಗೆ ತೂರಿ ಯಾವುದೇ ಮೇಲಧಿಕಾರಿಗಳಿಗೆ ಮಾಹಿತಿಯನ್ನ ನೀಡದೆ ಅವತ್ತು ಏನು ಗೈರಾಜರಾಗಿದ್ರು. ಇದು ಧರ್ಮಕ್ಕೆ, ನಿಷ್ಠೆಗೆ, ವಿಶ್ವಾಸಕ್ಕೆ, ಸ್ನೇಹಕ್ಕೆ ಇವತ್ತು ತಕ್ಕ ಉತ್ತರ. ಅವತ್ತು ಎಂಟೇ ಇದ್ವಿ, ಇವತ್ತು ಎಂಟೇ ಇರ್ತೀವಿ, ಮುಂದೆ ಎಂಟು ಜಾಸ್ತಿ ಆಗ್ತದೆ ಹೊರತು ಕಡಿಮೆ ಆಗೋದಿಲ್ಲ. ಇದಿಷ್ಟು ಏನು ನಾವು ಎಂಟು ಜನ ಇದೀವೋ ಅಷ್ಟ ದಿಕ್ಪಾಲಕರು ಅನ್ನೋ ರೀತಿಯಲ್ಲಿ ತಾಲೂಕನ್ನು ಪೂರ್ತಿ ನಾವೆಲ್ಲ ಸಂಚಾರ ಮಾಡಿ ಈ ಸಂಘದ ಸದಸ್ಯತ್ವ ಮತ್ತೆ ಡೆಪಾಸಿಟ್ಗಳು ಏನಿದೆಯೋ ಅದನ್ನೆಲ್ಲ ಸಂಗ್ರಹಿಸಿ ಹೆಚ್ಚಿನ ರೀತಿಯಲ್ಲಿ ಡೆಪಾಸಿಟ್ ಠೇವಣಿಗಳನ್ನ ಇಡಿಸುವುದರ ಮುಖಾಂತರ ಸಂಘದ ಅಭಿವೃದ್ಧಿಗೆ ನಾವು ಹೆಚ್ಚಿನ ಒತ್ತು, ಎಲ್ಲರ ವಿಶ್ವಾಸಕ್ಕೂ ಅವರ ಮಾರ್ಗದರ್ಶನ ತಗೊಂಡು ಹಿರಿಯರಿದ್ದಾರೆ. ಈಗ ನಮ್ಗಿಂತ ಮುಂಚೆ ಆದಂತ ಡೈರೆಕ್ಟರ್ಗಳು ಹಿರಿಯರಿದ್ದಾರೆ, ಅವರ ಸಲಹೆಯನ್ನ ಕಟ್ಕೊಂಡು ಈ ಹಿಂದೆ ಏನು ಅಧ್ಯಕ್ಷರಾಗಿದ್ರು ಅವ್ರ ಮಾಹಿತಿಯನ್ನು ಅವ್ರನ್ನ ಸಲಹೆಯನ್ನು ತಗೊಂಡು ನಾವು ಈ ಸಂಘವನ್ನ ಮುನ್ನಡೆಸುವಂತ ಕೆಲಸವನ್ನ ಮಾಡ್ತೀವಿ. ತಾವೆಲ್ಲರೂ ಬಂದಿರಿ, ತಮ್ಮೆಲ್ಲರಿಗೂ ಧನ್ಯವಾದಗಳು.